ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ನೋಡಿ ಸರಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ಮಗನಿಗೆ ಎರಡೂವರೆ ವರ್ಷ, ಅವನಿಗೆ ಎಲ್ಲ ಎರಡೂವರೆ ವರ್ಷ ಅಂದರೆ ಬರೀ ಸರಿನೇ ಕೊಡ್ತಾಯಿಲ್ಲ, ನಾವು ತಿನ್ನೋದನ್ನು ಎಲ್ಲ ತಿಂತಾನೆ. ಆದರೂ ಮಧ್ಯದಲ್ಲಿ ಒಂದು ಟೈಮು ಎರಡು ಟೈಮು ಈ ಥರ ಸರಿ ಕೊಟ್ಟರೆ ತುಂಬ ಒಳ್ಳೆಯದು. ಅದಕ್ಕೆ ರೆಡಿ ಮಾಡಿಟ್ಕೊಂಡಿದ್ದೀನಿ ನಾನು. ಇಲ್ಲಿ ಮೇಯ್ನಾಗಿ ಬಂದ್ಬಿಟ್ಟು ರಾಗಿ, ರಾಗಿನ ತೊಳೆದು ಮಟಿಸ್ಕೊಬಂದು ಮೊಳಕೆ ಕಟ್ಕೊಂಡಿದ್ದೆ. ಒಂದು ದ ಒಂದು ದಿನ ಅಶ ನೈಟು ಮೊಳಕೆ ಇದು ಮಾಡಿಕೊಂಡು ಅದು ಸ್ವಲ್ಪ ಕುರುಮೊಳಕೆ ಅಂತ ಬರುತ್ತೆ, ಅಷ್ಟು ಮಾಡ್ಕೊಂಡಿದ್ದೆ ಅಷ್ಟೇ. ಅದ್ರ ಜೊತೆಗೆ ಕಡಲೆಕಾಳು, ಹೆಸರು ಕಾಳು ಅದನ್ನು ಮೊಳಕೆ ಕಟ್ಕೊಂಡಿದ್ದೆ. ಅದು ಮೂರನ್ನು ಚೆನ್ನಾಗಿ ಒಣಗಿಸ್ಕೊಂಡು ಅದನ್ನು ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೆ. ಅದ್ರ ಜೊತೆಗೆ ಗೋಧಿ, ಅಕ್ಕಿ, ಅಕ್ಕಿ ಅಂದರೆ ಇದು ಕೆಂಪಕ್ಕಿ ಬರುತ್ತಲ್ಲ ಅದು, ಆಮೇಲೆ ಸಬ್ಬಕ್ಕಿ, ಕಾಕಿ ಜೋಳ, ಸಜ್ಜೆ, ನವಣೆ ಅಂತ ಅದೊಂದು ನಾಲ್ಕು ಇಂಗ್ರೀಡಿಯೆಂಟ್ಸ್ ಬರುತ್ತೆ ಅದು. ಬಾದಾಮಿ, ಗೋಡಂಬಿ, ಜೀರಿಗೆ, ಮೆಣಸು, ಗಸಗಸೆ. ಅದೇ ಜೀರಿಗೆ, ಮೆಣಸು, ಗಸಗಸೆ ಬಂದ್ಬಿಟ್ಟು ಒಂದು ಎರಡು ಎರಡು ಸ್ಪೂನ್ ಅಷ್ಟೇ, ಜಾಸ್ತಿ ಅಲ್ಲ. ಆಮೇಲೆ ಉದ್ದಿನಬೇಳೆ, ತೊಗರಿಬೇಳೆ, ಬಿಳಿ ಎಳ್ಳು, ಇದೆಲ್ಲ ಒಂದು ಟೋಟಲ್ ಕಡಲೆಕಾಳು, ಟೋಟಲ್ ಒಂದು ಟ್ವೆಂಟಿ ತ್ರೀ ಇಂಗ್ರೀಡಿಯೆಂಟ್ಸ್ನ ನಾನು ಯೂಸ್ ಮಾಡಿದ್ದೀನಿ. ಇವಾಗ ರೆಡಿ ಇದೆ ಹಾಕಿಸ್ಕೊಬರೋಕ್ಕೆ, ಹಾಕಿಸ್ಕೊಬರಬೇಕು. ಆಮೇಲೆ ಇದು ಮೆಕ್ಯಾನ್ ಬೀಜ ಬಂದುಬಿಟ್ಟು ಗೊತ್ತಲ್ಲ, ಇದು ಮೆಕ್ಯಾನ್ ಬೀಜ, ಕಮಲದ ಬೀಜ, ಇದನ್ನು ಹಾಕಿದ್ರೆ ತುಂಬ ಒಳ್ಳೆಯದು. ಆ್ಯಕ್ಚುಲಿ ಆರು ತಿಂಗಳು ಮಗು, ಆರು ತಿಂಗಳು ಮೇಲ್ಪಟ್ಟ ಮಗುಗೆ ಸ್ಟಾರ್ಟ್ ಮಾಡೋದು ನಾವು ಸರಿನಾ. ಅದಕ್ಕೆಲ್ಲ ಇಷ್ಟೆಲ್ಲ ಹಾಕಲ್ಲ, ಯಾಕಂದರೆ ಡೈಜೆಷನ್ನು ಎಲ್ಲ ಮಕ್ಕಳು, ನಿಯೋನೇಟಲ್ ಮಕ್ಕಳೆಲ್ಲ ಡೈಜೆಷನ್ ಅಷ್ಟೊಂದು ಇದು ಮಾಡ್ಕೊಳ್ಳಲ್ಲ. ಅದಕ್ಕೆ ಇಂತಿಂಥ ಪದಾರ್ಥನೇ ಹಾಕಬೇಕು ಅಂತ ಇರುತ್ತೆ. ಕೆಲವರೆಲ್ಲ ಬರೀ ರಾಗಿ ಸರಿ ಕೊಡ್ತಾರೆ. ಆಮೇಲೆ ಒಂದು ವರ್ಷ ಆದಮೇಲೆ ಕೆಲವು ಪದಾರ್ಥ ಎಲ್ಲ ಆ್ಯಡ್ ಮಾಡ್ತಾರೆ. ಇವಾಗ ನನ್ನ ಮಗನಿಗೆ ಇವಾಗ ಎರಡೂವರೆ ವರ್ಷ ಇರೋದ್ರಿಂದ ನಾನು ಇಷ್ಟು ಪದಾರ್ಥಗಳನ್ನು ಆ್ಯಡ್ ಮಾಡಿದ್ದೀನಿ. ಆಮೇಲೆ ಇನ್ನೊಂದು, ಮಕ್ಕಳಿಗೆ ನಾವು ಅದೊಂದು ಹೇಳ್ಬಿಡ್ತೀನಿ, ಸುಮ್ಮನೆ ಈ ವಿಡಿಯೋ ಎಲ್ಲ ನೋಡಿಬಿಟ್ಟು ಹೆಂಗೆ ಬೇಕು ಹಂಗೆ ನಾವು ಕೊಡೋಕ್ಕಾಗಲ್ಲ. ನಿಯೋನೇಟಾಲಜಿಸ್ಟನ್ನು ನಾವು ಕನ್ಸಲ್ಟ್ ಮಾಡಬೇಕು. ಕನ್ಸಲ್ಟ್ ಮಾಡಿ ನಾವು ಯಾವ್ಯಾವ ಪದಾರ್ಥನ ಯೂಸ್ ಮಾಡಿ ಮಾಡಬೇಕು, ಯಾವ್ಯಾವ ಪದಾರ್ಥ ಬೇಡ ಅದನ್ನು ಕನ್ಫರ್ಮ್ ಮಾಡ್ಕೊಬೇಕು. ಯಾಕಂದರೆ ಸುಮ್ಮನೆ ಏನೋ ವಿಡಿಯೋ ನೋಡಿ ನಾವು ಮಾಡಿ ಕೊಡೋ ಥರ ಅಲ್ಲ. ಅದು ಮೇಯ್ನು ಡಾಕ್ಟ್ರನ್ನೂ ಒಂದು ಸರಿ ಕೇಳ್ಕೊಬೇಕು. ಯಾಕಂದರೆ ನಾನು ನನಗೂ ಸ್ವಲ್ಪ ಗೊತ್ತಿದೆ, ನಾನು ಸ್ಟಾಫ್ ಆಗಿರೋದ್ರಿಂದ ಇದನ್ನೆಲ್ಲ ಹಾಕ್ಬೋದು, ಹಾಕ್ತಾಯಿದ್ದೀನಿ ನನ್ನ ಮಗುಗೆ. ನಿಮಗೂ ಬೇಕು ಅಂದರೆ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ದೊಡ್ಡವರು ಕೂಡ ಯೂಸ್ ಮಾಡ್ಬೋದು. ಬೆಳಗ್ಗೆ ಟೈಮು ಒಂದೊಂದು ಲೋಟ ಗಂಜಿ ಥರ ಮಾಡ್ಕೊಂಡು ಕುಡಿಬೋದು. ತುಂಬ ಅಂದರೆ ತುಂಬ ಒಳ್ಳೆಯದು. ಯಾರಿಗಾದರೂ ಇಷ್ಟ ಆದರೆ Like ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಬೇಕು ಅಂದರೆ ಯಾವ್ಯಾವ ಥರ ಎಷ್ಟೆಷ್ಟಕ್ಕೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತ ಡೀಟೇಲಾಗಿ ಬೇಕಂದರೆ ತಿಳಿಸ್ಕೊಡ್ತೀನಿ. ಬಾಯ್.